ಅಣ್ತಮಾಸ್ ನಮಸ್ಕಾರ. ನಮ್ಮ Software Gowdru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗಣಪತಿ ಹಬ್ಬ ಬಂದೇ ಬಿಡ್ತು. ಬೆಂಗಳೂರಲ್ಲಿ ಪ್ರತಿಯೊಂದು ಏರಿಯಾದಲ್ಲೂ ಗಣೇಶನ್ ಕೂರಿಸ್ತಾರೆ. ಮಣ್ಣಲ್ಲಿ ಮಾಡಿದಂಥ ಡಿಫ್ರೆಂಟ್ ಡಿಫ್ರೆಂಟ್ ಗಣೇಶನ ವಿಗ್ರಹಗಳು, ಜೊತೆಗೆ ಗೌರಿ, ಒಂದೊಂದು ಡಿಸೈನ್ಗೆ ಒಂದೊಂದು ರೇಟು. ಬನ್ನಿ ಇವತ್ತು ಗಣೇಶನ್ ವಿಗ್ರಹನ ಎಲ್ಲೆಲ್ಲಿ ಮಾರ್ತಾ ಇದ್ದಾರೆ ಅಲ್ಲೆಲ್ಲ ಹೋಗಿ ಯಾವ್ಯಾವ ರೀತಿ ಗಣೇಶನ್ ಡಿಸೈನ್ಸ್ ಇದೆ ಮತ್ತೆ ಏನೇನು ರೇಟ್ ಇದೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊತಾ ಹೋಗೋಣ. ಮೊದಲಿಗೆ ನನ್ನ Software Gowdru ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ಸು ಮತ್ತು ವ್ಯೂವರ್ಸ್ಗೆ gowri ganesha ಹಬ್ಬದ ಶುಭಾಶಯಗಳು. ನೀವು ಏನೇನು ಆಸೆ ಪಡ್ತೀರಾ ಅದೆಲ್ಲನೂ ನಮ್ಮ ganesha ಕರುಣಿಸ್ಲಿ. ಇಲ್ಲಿಟ್ಟಿರೋ ಗಣೇಶನ ಜೇಡಿ ಮಣ್ಣಲ್ಲಿ ಮಾಡಿದ್ದಾರಂತೆ. ಇಷ್ಟೊಂದು ಗಣೇಶನ ಎಲ್ಲಿಂದ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ.
ಇದೆಲ್ಲ ಎಲ್ಲಿ ಅಣ್ಣ ಮಾಡೋದು? ಎಲ್ಲಿ ಮಾಡೋದು, ಎಲ್ಲಿ ಮಾಡ್ಕೊಂಬರೋದು ನೀವು? ತುರುವೇಕೆರೆ ಅಲ್ಲ?
ನೋಡಿ, ಇದೆಲ್ಲ ತುರುವೇಕೆರೆಯಲ್ಲಿ ರೆಡಿಯಾಗಿ ಬೆಂಗಳೂರಿಗೆ ಬಂದಿರೋ ಅಂತ ganesha. ರೇಟ್ ಎಷ್ಟು ತಿಳ್ಕೊಳ್ಳೋಣ ಬನ್ನಿ.
ದೊಡ್ಡದೆಲ್ಲ ಎಷ್ಟಣ್ಣ ರೇಟು? ಹಾ, ಹತ್ತು ಸಾವಿರನಾ? ಸಣ್ಣವೆಲ್ಲ
ಏಳು ಎಂಟು.
ಏಳು ಎಂಟಾ?
ನೋಡಿ, ಅಲ್ಲಿರೋ ದೊಡ್ಡ ganesha ಎಲ್ಲ ಹತ್ತು ಸಾವಿರ ಅಂತೆ. ಅದಕ್ಕಿಂತ ಸ್ವಲ್ಪ ಚಿಕ್ಕದ್ದು ಎಂಟು ಸಾವಿರ ಅಂತೆ. ನಾನು ಇದನ್ನ ವಿಚಾರಿಸಿದ್ದು ಚಂದ್ರ ಲೇಔಟ್ ಬಸ್ ಸ್ಟಾಪ್ ಎದುರುಗಡೆ. ಚಂದ್ರ ಲೇಔಟ್ ಕಡೆ ಯಾರಾದರೂ ಗಣೇಶನ್ ಕೂರ್ಸೋರಿದ್ರೆ ಇಲ್ಲೋಗಿ ಪರ್ಚೇಸ್ ಮಾಡ್ಬೋದು. ಬಾಯ್ಸು ತುಂಬಾನೇ ಚೌಕಾಸಿ ಮಾಡ್ತಾವ್ರೆ, ಆದ್ರೆ ಅಣ್ಣ ಯಾವುದೇ ಕಾರಣಕ್ಕೂ ಅಷ್ಟಕ್ಕಾಗಲ್ಲ ಅಂತವ್ರೆ. ಬನ್ನಿ ನೆಕ್ಸ್ಟ್ ಬೇರೆ ಕಡೆ ಹೋಗಿ ಗಣೇಶನ್ ವಿಚಾರಿಸೋಣ. ಉಲ್ಲಾಳ್ ಮೈನ್ ರೋಡಲ್ಲಿ ಮುನೇಶ್ವರ ನಗರ ಅಂತ ಇದೆ. ಅಲ್ಲಿ ಸಾಲಾಗಿ ಇಟ್ಟಿದ್ದಂಥ ಗೌರಿ ಮತ್ತೆ ಗಣೇಶನ ವಿಗ್ರಹಗಳಿದ್ದು. ಇಲ್ಲೂ ಕೂಡ ಗಣೇಶನ ರೇಟ್ನ ವಿಚಾರಿಸ್ದೆ. ಚಿಕ್ಕದಾದ ಗಣಪತಿಗೆ ಐನೂರು ರೂಪಾಯಿ, ಚಿಕ್ಕದಾದ ಗೌರಿಗೆ ಇನ್ನೂರು ರೂಪಾಯಿ. ಎಂತೆಂಥ ವೆರೈಟಿಯಾದ ಡಿಸೈನ್ ಅಂತೀರಾ? ನೋಡ್ತಾ ಇದ್ರೆ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ಅನ್ಸುತ್ತೆ. ನಾನು ನೋಡಿದ ಪ್ರಕಾರ ಪೇಂಟ್ ಮಾಡಿದ ಗಣೇಶಗಳು ತುಂಬಾನೇ ಇದ್ದು, ಎಕೋ ಫ್ರೆಂಡ್ಲಿ ಗಣೇಶಗಳು ಮಾತ್ರ ತುಂಬ ಕಡಿಮೆ ಇದ್ದು. ನಮ್ಮ ಜನರೆಲ್ಲ ಎಕೋ ಫ್ರೆಂಡ್ಲಿ ಗಣೇಶನ ತಗೊಂಡ್ರೆ ಜಲ ಮಾಲಿನ್ಯ ಸ್ವಲ್ಪನಾದ್ರೂ ಕಡಿಮೆ ಆಗುತ್ತೆ. ನೋಡಿ, ಎಕೋ ಫ್ರೆಂಡ್ಲಿ ಗಣೇಶನು ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ.
ಇದೆಲ್ಲ ಏನು ರೇಟ್ ಅಕ್ಕ ganesha?
ಇಲ್ಲಿ ಮುಂದೆ ಇರೋ ಎಕೋ ಫ್ರೆಂಡ್ಲಿ ganesha ಸಾವಿರದ ಇನ್ನೂರು ರೂಪಾಯಿ ಅಂತೆ.
ಅಲ್ಲ, ಈಗ ಕೇಳಿದೆ ರೇಟ್ ಇದು eco friendly ganesha.
ನೋಡಿ, ತುಂಬಾನೇ ಪೇಂಟ್ ಮಾಡಿರೋ ಗಣೇಶನ ಕೂರಿಸಿ ಅದನ್ನ ನೀರಿಗೆ ಬಿಟ್ಟಾಗ ಆ ಪೇಂಟ್ ಎಲ್ಲ ನೀರಿಗೆ ಸೇರಿ ನೀರಲ್ಲಿರೋ ಜಲಚರ ಪ್ರಾಣಿಗಳಿಗೆಲ್ಲ ತೊಂದರೆ ಆಗುತ್ತೆ, ನೀರು ಕಲುಷಿತ ಆಗುತ್ತೆ. ಹಾಗಾಗಿ ಎಕೋ ಫ್ರೆಂಡ್ಲಿ ಗಣೇಶನ ಜಾಸ್ತಿ ಯೂಸ್ ಮಾಡಿ. ಇಲ್ಲಿ ನನಗೆ ಭಾಳನೇ ಇಷ್ಟ ಆಗಿದ್ದ ganesha ಅಂದರೆ ನೋಡಿ, ಇವಾಗ ತೋರಿಸ್ತಾ ಇದ್ದೀನಲ್ಲ ಈ ganesha. ಎರಡು ಸಿಂಹಗಳ ಮಧ್ಯ ganesha ಕೂತಿದೆ. ganesha ಕೂತಿರೋ ಸಿಂಹಾಸನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗೀ ganesha ತುಂಬಾನೇ ಇಷ್ಟ ಆಯ್ತು. ಹಾಗೆ ಇಲ್ಲಿರೋ ganesha ಎಲ್ಲನೂ ತೋರಿಸ್ತೀನಿ ನೋಡಿ.
ಅಬ್ಬಬ್ಬಬ್ಬ, ಇಲ್ಲಿ ನೋಡಿ, ಈ ಗಣೇಶನ್ ರೇಟು ಹದಿನೈದು ಸಾವಿರ ಅಂತೆ. ಇಲ್ಲಿ ಮೇಲೆ ನಿಮ್ಗೆ ಸಾಲ ಕಾಣಿಸ್ತಿದೆಯಲ್ಲ ganesha, ಆ ಗಣೇಶನ್ ರೇಟು ಯಾವ್ದು ತಗೊಂಡ್ರು ಹದಿನೈದು ಸಾವಿರ ಅಂತೆ. ನನ್ಗೆ ಅವಾಗ್ಲೇ ಇಷ್ಟ ಆಯ್ತು ಅಂತ ಹೇಳಿದ್ನಲ್ಲ, ಆ ಗಣೇಶನ್ ರೇಟ್ ಎಷ್ಟು ಹಾಕವ್ರೆ ನೋಡೋಣ ಬನ್ನಿ. ಈ ಗಣೇಶನ್ ವಿಗ್ರಹಕ್ಕೂ ಕೂಡ ಹದಿನೈದು ಸಾವಿರ ಅಂತೆ. ಅಬ್ಬಬ್ಬಬ್ಬ, ಏನ್ ರೇಟ್ ಅಂತೀರಾ? ಅಲ್ಲೇ ಪಕ್ಕದಲ್ಲಿ ಅದಕ್ಕಿಂತ ಇನ್ನ ದೊಡ್ಡ ಗಣೇಶಗಳಿದೆ. ಇದ್ರ ರೇಟ್ ಎಲ್ಲ ಹದಿನೈದು ಸಾವಿರಕ್ಕಿಂತ ಜಾಸ್ತಿ ಇರುತ್ತೆ ಬಿಡಿ. ಅಲ್ಲೇ ಒಂದ್ ಶೆಡ್ಡಲ್ಲಿ ಗಣೇಶನ್ನ ಮಾಡಿ ಪೇಂಟ್ ಮಾಡ್ತಾ ಇದ್ರು. ಬನ್ನಿ ಒಳಗಡೆ ಹೋಗಿ ಯಾವ ರೀತಿ ಪೇಂಟ್ ಮಾಡ್ತಾರೆ ಗಣೇಶನ್ಗೆ ಅಂತ ನೋಡೋಣ. ಆಗ್ಲೇ ಪೇಂಟ್ ಮಾಡಿ ರೆಡಿಯಾಗಿರೋವಂಥ ಗಣೇಶಗಳಿವು. ಕೆಲವೊಂದು ಗಣೇಶನ್ನ ಇವಾಗಿನ ಪೇಂಟ್ ಮಾಡಿ ಹಾರ್ಲಿ ಅಂತ ಬಿಟ್ಟವ್ರೆ. ರೆಡಿ ಆಗ್ತಿದಂಗೆ ಟ್ಯಾಗ್ನ ಹಾಕಿ ಎಷ್ಟು ದುಡ್ಡು ಅಂತನೂ ಹಾಕ್ಬಿಟ್ಟವ್ರೆ.
ಸರ್ ಇಲ್ಲೇ ಮಾಡ್ತಾ ಇರೋದಾ ನೀವು?
ಹೌದು.
ಹಾಂ, ಎಷ್ಟು ಸರ್ ಇದು? ಇದು ಹದಿನೆಂಟು ಸಾವಿರನಾ?
ಇದು ಹದಿನೆಂಟು ಸಾವಿರ, ಹದಿಮೂರು ಸಾವಿರ.
ಹಾಂ, ಇದೆಲ್ಲ ಏನು ಕಲರ್ಸಾ ಇದು? ಮಾಮೂಲಿ ಜೇಡಿ ಮಣ್ಣೆ ಅಲ್ವಾ ಸರ್ ಯೂಸ್ ಮಾಡೋದು?
ಬನ್ನಿ ಇವಾಗ ನೆಕ್ಸ್ಟು ಉಲ್ಲಾಳ್ ಮೈನ್ ರೋಡಲ್ಲೇ ಇರೋ ಪ್ರೆಸ್ ಲೇಔಟ್ಗೆ ಹೋಗೋಣ. ಪ್ರೆಸ್ ಲೇಔಟಲ್ಲಿರೋವಂಥ ಗಣೇಶನ ವಿಗ್ರಹಗಳಿದು.
ಇಲ್ಲಂತೂ ನೀವು ಸುಮಾರು ಗಣೇಶನ ಕಲೆಕ್ಷನ್ ನೋಡ್ಬೋದು. ತುಂಬಾನೇ ಎಕೋ ಫ್ರೆಂಡ್ಲಿ ಗಣೇಶನ್ನ ಮಾಡಿಟ್ಟಿದ್ದಾರೆ. ganesha ಹಬ್ಬದ ಬಗ್ಗೆ ನನಗೆ ಗೊತ್ತಿರೋ ಕೆಲವೊಂದು ವಿಷಯನ ಹೇಳ್ತೀನಿ. ಭಾರತದಲ್ಲಿ ಸ್ವಾತಂತ್ರ್ಯಕ್ಕೆ ಹೋರಾಡುವಂಥ ಸಂದರ್ಭದಲ್ಲಿ ಈ ಬ್ರಿಟಿಷ್ ಅವರು ಒಂದು ರೂಲ್ ತಂದ್ರಂತೆ. ಹಬ್ಬ ಆಚರಣೆಗಳನ್ನ ಬಿಟ್ಟು ಬೇರೆ ಯಾವುದೇ ಕಾರಣಕ್ಕೂ ಅತಿ ಹೆಚ್ಚು ಜನ ಒಂದ್ ಕಡೆ ಸೇರಬಾರ್ದು ಅಂತ ರೂಲ್ ತಂದ್ರಂತೆ. ಅವಾಗ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲ ಸೇರಿ ಒಂದು ಪ್ಲಾನ್ ಮಾಡಿದ್ರಂತೆ. ಪ್ರತಿ ಒಂದು ಊರಲ್ಲೂ ganesha ಗೌರಿ ಹಬ್ಬನ ಆಚರಿಸೋಣ, ಪ್ರತಿ ಒಂದು ಬೀದಿ ಬೀದಿಗಳಲ್ಲೂ ಗಣೇಶನ ಕೂರ್ಸೋಣ, ಅವಾಗ ಅತಿ ಹೆಚ್ಚು ಜನ ಒಂದ್ ಕಡೆ ಸೇರ್ಬಹುದು, ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ಚರ್ಚೆ ಮಾಡ್ಬೋದು. ಈ ರೀತಿ ಯೋಚನೆ ಮಾಡಿ ಪ್ರತಿ ಒಂದು ಬೀದಿ ಬೀದಿ ಹಳ್ಳಿ ಹಳ್ಳಿಗಳಲ್ಲೂ ಗಣೇಶನ ಕೂರ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ವಿಷಯನ ನಾನು ಎಲ್ಲೋ ಓದಿದ್ದೆ, ಅದು ಇವಾಗ ನೆನಪಾಯ್ತು. ಭಾರತಕ್ಕೆ ಸ್ವತಂತ್ರ ಬರೋದಕ್ಕೆ ganesha ಗೌರಿಯ ಆಶೀರ್ವಾದ ಕೂಡ ಇದೆ. ಇಲ್ಲಿ ತುಂಬಾನೇ ಚೆನ್ನಾಗಿ ಸಿಂಗಾರ ಆಗಿರೋ ಗಣೇಶನ ವಿಗ್ರಹ ಕೂಡ ಇದೆ ನೋಡಿ. ಇದೆಲ್ಲ ಕಂಪ್ಲೀಟ್ ಆಗಿ ರೆಡಿ ಆಗಿರೋಂಥ ವಿಗ್ರಹ. ಆ ಕಣ್ಣನ್ನ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಕಲಾವಿದನ ಕೈ ಚಳಕ ನೋಡಿ, ಆ ಕಣ್ಗಳನ್ನ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಗಣೇಶನ್ಗೆ ಪೇಟಗಳು ನೋಡಿ. ಗಣಪತಿ ಬಪ್ಪ ಮೋರಿಯ. ನಾನ್ ಚಿಕ್ಕವನಿದ್ದಾಗ ಒಂದು ಹಾಡು ಯಾವಾಗ್ಲೂ ಹೇಳ್ತಾ ಇದ್ದೆ, ganesha ಬಂದ ಕಾಯಿ ಕಡುಬು ತಿಂದ, ಚಿಕ್ಕೆರೆಲ್ ಬಿದ್ದ ದೊಡ್ಡ ಕೆರೆಲ್ ಎದ್ದ. ಆಮೇಲೆ ಇನ್ನ ಏನೇನೋ ಹೇಳ್ತಾ ಇದ್ವಪ್ಪ. ಗಣೇಶನ್ ಹೊಟ್ಟೆ ನೋಡು ಹೈಸ, ಗಣೇಶನ್ ಕಣ್ಣು ನೋಡು ಹೈಸ, ಗಣೇಶನ್ ಕಿವಿ ನೋಡು ಹೈಸ, ಗಣೇಶನ್ ಸೊಂಡ್ಲು ನೋಡು ಹೈಸ. ಹಿಂಗೆ ನಾವು ಊರಲ್ಲಿ ಗಣೇಶನ್ ಕೂರಿಸ್ದಾಗ ತಮಾಷೆಯಾಗಿ ಈ ರೀತಿ ಎಲ್ಲ ಹಾಡು ಹೇಳ್ತಾ ಇದ್ದೋ.
ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೈಪ್ ಮಾಡಿ. ವಿಶೇಷವಾಗಿ ಏನಾದರೂ ganesha ಗೌರಿ ಹಬ್ಬದ ಬಗ್ಗೆ ಕಮೆಂಟ್ ಮಾಡಿ. ಯಾರ್ಯಾರು ಹೊಸದಾಗಿ ನನ್ನ ಯೂಟ್ಯೂಬ್ ವಿಡಿಯೋ ನೋಡ್ತಾ ಇದ್ದೀರಾ, ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ganesha, ಜೈ ಕರ್ನಾಟಕ, ರಾಯರಿದ್ದಾರೆ.